ಸ್ನೇಹಿತರೆ, D.K ಶಿವಕುಮಾರ್ ಅವರು ಸಿ ಎಂ ಆಗ್ಲೇಬಾರ್ದು ಅಂತ ಯಾರಾದ್ರೂ ಪಣ ತೊಟ್ಕೊಂಡಿದಾರ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಈ ಮಾಧ್ಯಮದವರು ನವೆಂಬರ್ ಕ್ರಾಂತಿ ಅಂತಾರೆ, ವಾಂತಿ ಮಾಡ್ತಾ ಇರ್ತಾರೆ. That is all secondary. ನಾನು ಅದ್ರ ಬಗ್ಗೆ ಮತ್ತೆ ಮಾತಾಡ್ತೀನಿ. ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈ election twenty twenty three election ತಯಾರಿ ಹೇಗಾಯ್ತು ಅನ್ನೋದನ್ನ ನಾವು ಗಮನಿಸಿದ್ರೆ ನಮ್ಗೆ ಎಲ್ಲ ಅರ್ಥ ಆಗ್ಬಿಡುತ್ತೆ. ಸಿ, ಯಾರು ನೂರ ಮೂವತ್ತಾರು ಜನ ಶಾಸಕರು ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಬಂದಿದ್ದಾರೆ ಅವರಾಗ್ಬೋದು, ಈ ಪಕ್ಷದ ಪ್ರತಿ ನಾಯಕ, ಪ್ರತಿ ಕಾರ್ಯಕರ್ತರು ಎಲ್ರೂನು ಎಲ್ರೂನು ಆಲೋಚನೆ ಮಾಡ್ಬೇಕಾಗಿರೋದೇನಪ್ಪಾ ಅಂದ್ರೆ, D.K ಶಿವಕುಮಾರ್ ಸರ್ ಯಾಕೆ ಸಿ ಎಂ ಆಗ್ಬಾರ್ದು ಅಂತ ಎಲ್ರು ಒಂದ್ ಬುಕ್ ತಗೊಂಡು ಅಥವಾ ಒಂದ್ ವೈಟ್ ಶೀಟ್ ತಗೊಂಡು, ಇನ್ಕ್ಲೂಡಿಂಗ್ ನಮ್ಮ ಸಿ ಎಂ siddaramaiah ಅವರು ಕೂಡ ಒಂದ್ ಹತ್ತು ಪಾಯಿಂಟ್ಸ್ ಅನ್ನ ನೋಟ್ ಮಾಡಿ, ಈ ಕಾರಣಕ್ಕೆ D.K ಶಿವಕುಮಾರ್ ಅವರು ಸಿ ಎಂ ಆಗ್ಲಿಕ್ಕೆ ಅರ್ಹರಲ್ಲ ಅಂತ ಹೇಳಿ. ಖಂಡಿತವಾಗಿಯೂ ನಾನ್ ನಿಮಗ್ ಬರ್ಕೊಡ್ತೀನಿ, ಒಂದೇ ಒಂದು ಜೆನ್ಯೂನ್ ರೀಸನ್ ನಿಮಗ್ ಸಿಗಲ್ಲ, ಒಂದೇ ಒಂದು ಜೆನ್ಯೂನ್ ರೀಸನ್ ಸಿಗಲ್ಲ. ಯಾಕಂದ್ರೆ ಅಷ್ಟ್ರ ಮಟ್ಟಿಗೆ ಈ ಪಕ್ಷನ ಕಟ್ಟಿ ಸದೃಢವಾಗಿ ನಿಲ್ಸಿದ್ದಾರೆ. ನೀವು ಸೋಷಿಯಲ್ ಮೀಡಿಯಾ ತಗೋತೀರಾ, ಯೂತ್ ಕಾಂಗ್ರೆಸ್ ತಗೊಳ್ತೀರಾ, ಮಹಿಳಾ ಕಾಂಗ್ರೆಸ್ ತಗೊಳ್ತೀರಾ, ಅಥವಾ ಅಲ್ಪಸಂಖ್ಯಾತ ಘಟಕ ತಗೊಳ್ತೀರಾ, ನೀವು ಲೀಗಲ್ ಸೆಲ್ ತಗೊಳ್ತೀರಾ, ಪ್ರತಿಯೊಂದಕ್ಕೂನು ಪ್ರತಿಯೊಂದಕ್ಕೂ ಹ್ಯಾಂಡ್ ಪಿಕ್ ಅಧ್ಯಕ್ಷರುಗಳನ್ನ ಮಾಡಿದ್ರು. ಹೀಗೆ ತೆಗ್ದು ಇವರು the best, ನಾವೇನೋ ಒಂದು ಅಂಗಡಿಗೆ ಹೋಗಿ ಏನೋ ನಮ್ ಪರ್ಸನಲ್ ಆಗಿ ಏನೋ ಒಂದು ಕೆಲಸ ಮಾಡ್ಕೋತೀವಿ ಅನ್ನೋ ತರ ಹ್ಯಾಂಡ್ ಪಿಕ್ ಆ ತರ ಒಂದು ಅಧ್ಯಕ್ಷರುಗಳನ್ನ ಅಪಾಯಿಂಟ್ ಮಾಡಿ, ಅವರು ಕಾರ್ಯಪ್ರವೃತ್ತರಾಗುವ ಹಾಗೆ ಮಾಡಿ, ಅವರು ಎಲ್ಲಾ ಜಿಲ್ಲೆಗಳಲ್ಲೂ ಕಾರ್ಯಪ್ರವೃತ್ತರಾಗಿ ಪ್ರತಿಯೊಂದನ್ನು ಅವರು ಅಷ್ಟು ನೀಟಾಗಿ ಕಾರ್ಯನಿರ್ವಹಿಸಿದ್ರು. ಎಲ್ಲ ಪ್ರೋಗ್ರಾಮ್ ಪ್ಲಾನ್ ಮಾಡಿದ್ರು. ಟ್ವೆಂಟಿ ಫೋರ್ ಅವರ್ಸು ತನ್ನ ಪರ್ಸನಲ್ ಕೆಲಸಗಳನ್ನು ಕೂಡ ಬದಿಗಿಟ್ಟು, ಫ್ಯಾಮಿಲಿ ಟೈಮ್ ಅನ್ನು ಬದಿಗಿಟ್ಟು ಈ ಪಕ್ಷಕ್ಕೋಸ್ಕರ ಇಷ್ಟು ದುಡ್ದಿದ್ದಾರೆ. ನಾವು ಇಷ್ಟು ಜನ ಇದೀವಿ, ಕಾಂಗ್ರೆಸ್ ಫ್ಯಾಮಿಲಿ ಥ್ರೂ ಔಟ್ ಕರ್ನಾಟಕ ಇದೀವಿ. ಅವರನ್ನ ಮೀಡಿಯಾದವರು ಬಾಯಿಗೆ ಬಂದಂಗ್ ಪ್ರಶ್ನೆಗಳನ್ನ ಕೇಳ್ತಾರೆ, ಬಾಯಿಗೆ ಬಂದಂಗ್ ಯಾರನ್ನೆಲ್ಲ ಕರೆದ್ಬಿಟ್ಟು ಮಾತಾಡಿಸ್ತಾ ಇರ್ತಾರೆ. ಆದ್ರೆ ನಾವ್ ಯಾರು ತುಟಿ ಬಿಚ್ಚಲ್ಲ, ನಾವ್ ಯಾರು ತುಟಿ ಬಿಚ್ಚಲ್ಲ, ನಾವು ಮಾತಾಡಲ್ಲ, ಇನ್ಕ್ಲೂಡಿಂಗ್ ನಮ್ಮ ಮುಖ್ಯಮಂತ್ರಿಗಳು. ನಾನು ಮುಖ್ಯಮಂತ್ರಿಗಳ ವಿರುದ್ಧ ಮಾತಾಡ್ತಾ ಇಲ್ಲ, ಖಂಡಿತವಾಗಿಯೂ ಯಾರು ತಪ್ಪು ತಿಳ್ಕೊಬೇಡಿ. ಆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನೋಡಿ, ನನ್ಗೆ ಈ ಪುಣ್ಯಕೋಟಿ ಕತೆ ನೆನಪಾಗ್ಬಿಡುತ್ತೆ ಒಂದೊಂದ್ಸತಿ ಡಿ ಕೆ ಸರ್ನ ನೋಡಿದ್ರೆ, ಅಷ್ಟು ಎಮೋಷನಲ್ ಫೀಲ್ ಆಗತ್ತೆ ನನಗೆ. ಅಲ್ಲಿ ಸಿಂಹ ಬಂದು ನಿಂತ್ಕೊಂಡಿರತ್ತೆ, ಸಿಂಹನೋ ಹುಲಿನೋ ಏನೋ ಬಂದು ನಿಂತ್ಕೊಂಡಿರತ್ತೆ. ಆ ಒಂದು ಏನು ಪುಣ್ಯಕೋಟಿ ಹಸು ಪಾಪ ಮನೆಗೆ ಹೋಗ್ತಾ ಇರತ್ತೆ ತನ್ನ ಕರುನ್ ನೋಡಕ್ಕೆ. ಹೋಗುವಾಗ ನಿಂತ್ಕೋ ನೀನನ್ನ ನಾನ್ ತಿನ್ಬೇಕು ಅಂತ ಹೇಳ್ದಾಗ ಹೇಳತ್ತೆ, ಇಲ್ಲ ನನಗೆ ಮನೆಯಲ್ಲಿ ಮಗು ಮಕ್ಳಿದಾರೆ, ನಾನು ಹೋಗಿ ನೋಡ್ಬೇಕು ಅಂತ ಹೋಗಿ ಕರುಗಳ ಹತ್ರ ಹೇಳತ್ತೆ, ನನ್ನ ಮಗು ಇಲ್ಲಿರತ್ತೆ, ಆ ಕಡೆ ಬಂದ್ರೆ ಒದಿಬೇಡಿ, ಈ ಕಡೆ ಬಂದ್ರೆ ತುಳಿಬೇಡಿ, ಎದುರುಗಡೆ ಬಂದ್ರೆ ಹಾಯ್ಬೇಡಿ ಅಂತ ಹೇಳ್ಬಿಟ್ಟು ವಾಪಸ್ ಸಿಂಹದ ಹತ್ರ ಬರುತ್ತೆ.
ಆಯ್ತಾ? ಅದೇ ಆ ಹುಲಿನ ಸಿಂಹನ ಆ ಸ್ಟೋರಿಯಲ್ಲಿ ಬೆಟ್ಟದಿಂದ ಕೆಳಗಡೆ ಬಿದ್ದು ಸತ್ತೋಗ್ಬಿಡುತ್ತೆ. ಆತರ ಬಿಜೆಪಿ ಅವ್ರ ಮನಸ್ಸಾದ್ರೂ ಕರಗ್ಬಿಡ್ತಾ ಇದೆಯೋ ಏನೋ ಗೊತ್ತಿಲ್ಲ. ನಮ್ಮ ಪಕ್ಷದ ನಾಯಕರ ಮನಸ್ಸು ಯಾಕೆ ಇಷ್ಟು ಕಲ್ಲಾಗಿದೆ ಡಿ ಕೆ ಸರ್ನ ಪರ ಮಾತಾಡೋದಕ್ಕೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಅವ್ರನ್ನ ನೀವು ಸಿ ಎಂ ಮಾಡ್ತಿರೋ ಬಿಡ್ತಿರೋ, ಅಟ್ಲೀಸ್ಟ್ ಅವ್ರನ್ನ ಆ ಪಾರ್ಟಿ ಗೋಳುಯ್ಕೊಳ್ತಾರಲ್ಲ, ಆಗ ನೀವೆಲ್ಲ ಲೀಡರ್ಸ್ ನಿಮ್ಮ ಹತ್ರ ಬಂದ್ ಮೈಕ್ ಹಿಡಿತಾರಲ್ಲ, ಅವಾಗ ಅವ್ರ ಮೇಲೆ ಸ್ವಲ್ಪ ಕರುಣೆ ಇರ್ಲಿ, ಕರುಣೆ ಇರ್ಲಿ. ನಿಮಗೋಸ್ಕರ ಅವರು ಹಗಲು ರಾತ್ರಿ ನಿದ್ದೆ ಮಾಡ್ದಂಗೆ ಪಕ್ಷ ಕಟ್ಟಿದ್ದಾರೆ. ಪಕ್ಷ ಕಟ್ಟಿಲ್ಲ ಅಂದ್ರೆ ನೂರ ಮೂವತ್ತಾರು ಸೀಟು ಖಂಡಿತ ಬರ್ತಾ ಇರ್ಲಿಲ್ಲ. ಅಷ್ಟು ಮನ್ಸಿಗೆ ನನಗ್ ಬೇಜಾರ್ ಅನ್ಸುತ್ತೆ. ನನ್ನ ನೀವು ನಾನು ಕೂಡ ಈ ಪಕ್ಷದ ಕಾರ್ಯಕರ್ತೆ, ನಾನು ಈ ಪಕ್ಷದ ಕಾರ್ಯಕರ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾ ಇರ್ತೀನಿ, ಪ್ರೊಟೆಸ್ಟ್ಗಳಾದ್ರೆ ಹೋಗ್ತೀನಿ, ನಾನು ಮಾತಾಡ್ತಾನೆ ಇದ್ದೀನಿ. ಆದ್ರೆ ನಾನು ಗಮನಿಸಿದ್ದೇನಪ್ಪಾ ಅಂದ್ರೆ, ನಮ್ಮದೇ ಪಕ್ಷದ ಅಧ್ಯಕ್ಷರ ಪರ ಧ್ವನಿ ಎತ್ತದೆ ಹೋದ್ರೆ ನಾವೆಂತ ಮನುಷ್ಯರ್ರಿ, ನಮ್ಗೇನ್ ಮನುಷ್ಯತ್ವ ಇದೆಯಾ ಅಂತ ಹೇಳ್ತಾರ, ಹೃದಯ ಇದೆ ಅಂತ ಹೇಳ್ತಾರ? ನಾವು ಮಾತೃ ಹೃದಯಗಳು, ಹೃದಯಿಗಳು ಕಾಂಗ್ರೆಸ್ನವ್ರು. ಯಾಕಂದ್ರೆ ನಮ್ಮ ಈ ದೇಶವನ್ನ ಆಳಿದ ಇಂದಿರಾ ಗಾಂಧೀಜಿಯವರು ಕೂಡ ಈ ದೇಶಕ್ಕೆ ವೈಟ್ ರೆಸೊಲ್ಯೂಷನ್ ಮಾಡಿ ಹಾಲ್ ತಂದು ಕೊಟ್ರು, ಹಾಲ್ ಕುಡೀರಪ್ಪ ಎಲ್ಲಾರುನು. ಆ ಕಾಲದಲ್ಲಿ ಅಷ್ಟ್ ಕಷ್ಟ ಇತ್ತಂತೆ, ಯಾವಾಗ್ಲೂ ನಾವು ಹುಟ್ಟೋದಕ್ಕಿಂತ ಮೊದ್ಲು. ಅಷ್ಟ್ರ ಮಟ್ಟಿಗೆ ರೆಸೊಲ್ಯೂಷನ್ಸ್ ಅನ್ನ ತಗೊಂಡ್ ಬಂದಿರುವಂತ ಪಕ್ಷ ನಮ್ದು, ಮಾತೃ ಹೃದಯಿ ಪಕ್ಷ. ಇಂಥ ಪಕ್ಷದ ಕಾರ್ಯಕರ್ತರಾಗಿ, ಇಂಥ ಪಕ್ಷದ ನಾವು ನಾಯಕರುಗಳಾಗಿ, ನೀವೆಲ್ಲ ದೊಡ್ಡ ದೊಡ್ಡ ಲೀಡರ್ಸು, ನಿಮ್ಗೆಲ್ಲ ನಾವ್ ಹೇಳ್ಕೊಡ್ಬೇಕು ಅಂತಲೇ ಇಲ್ಲ, ಎಂ ಎಲ್ ಎಗಳು, ಎಂ ಪಿಗಳು ಆಗಿದ್ದೀರಿ ನಮ್ ಪಕ್ಷದಿಂದ. ನೀವೆಲ್ಲ ಯಾರಾದ್ರೂ ಒಬ್ರಾದ್ರೂ ಒಬ್ರಾದ್ರೂ ಇನ್ಕ್ಲೂಡಿಂಗ್ ನಮ್ ಸಿ ಎಂ ಅವರಾದ್ರೂ ಮಾತಾಡ್ರಿ, ಏನಾಗಿದೆ? ಯಾಕೆ ಮಾತಾಡಬಾರ್ದು ನಮ್ ಸಿ ಎಂ ಅವ್ರು ಕೂಡ? ಯಾಕೆ ಡಿ ಕೆ ಶಿವಕುಮಾರ್ ಅವ್ರ ಪರ ನೀವೆಲ್ಲ ನಿಂತ್ಕೊಳ್ಬಾರ್ದು? ಅವ್ರು ನಿಂತ್ಕೊಳ್ಳಿಲ್ವಾ ನಮ್ಮೆಲ್ಲರ ಪರವಾಗಿ? ಅವ್ರು ಕಟ್ಲಿಲ್ವಾ ಈ ಪಕ್ಷನ? ಒಂದ್ ಪೇಪರ್ ತಗೊಂಡ್ ಬರೀರಿ, ಇಲ್ಲ ಸಂಘಟನೆಯಲ್ಲಿ ಎಡವಿದ್ದಾರೆ, ಏನು ಸಂಘಟನೆನೇ ಮಾಡ್ಲಿಲ್ಲ, ದುಡಿಲೇ ಇಲ್ಲ. ದುಡ್ದಿರೋದಕ್ಕೆ ಅವ್ರು ಕೇಳಿರೋದೇನು, ನಾನು ಸಿ ಎಂ ಆಕಾಂಕ್ಷಿ ಅಂತ ಹೇಳಿದ್ದಾರೆ, ನಾನು ಸಿ ಎಂ ಆಕಾಂಕ್ಷಿ, ಅದೇನಾದ್ರೂ ಕ್ರೈಮಾ? ಡಿ ಕೆ ಸರ್ ಹತ್ರ ಏನಾದ್ರೂ ಇದ್ರೆ ಅದು ದೊಡ್ಡ ವಿಚಾರ. ಅಂದ್ರೆ ಏನು ಬಿಜೆಪಿ ಅವ್ರು ಕ್ರಿಟಿಸೈಸ್ ಮಾಡ್ತಾರಲ್ಲ, ಅವ್ರ ಹತ್ರ ಹೆಲಿಕಾಪ್ಟರ್ ಇದೆ, ಅವ್ರ ಹತ್ರ ಬಂಗ್ಲಾ ಇದೆ, ಅವ್ರ ಹತ್ರ ಮನೆ ಇದೆ ಅಂತ. ಬೇರೆ ಯಾರ ಹತ್ರನೂ ಇಲ್ವಾ? ನಾನ್ ಕೇಳೋದು, ಬೇರೆ ಯಾರ ಹತ್ರನೂ ಇಲ್ವಾ? ಅವ್ರ ಹತ್ರ ಇದ್ರೆ ಅದು ದೊಡ್ಡದು, ಕಾರು, ಬಂಗ್ಲೆ, ಹೆಲಿಕಾಪ್ಟರು. ಬೇರೆ ಲೀಡರ್ಸ್ ಹತ್ರ ಇದ್ರೆ ಅದು ಸೈಕಲ್, ಎತ್ತಿನ ಬಂಡಿ, ಗುಡಿಸ್ಲು. ಬೇರೆ ಲೀಡರ್ಸ್ ಹತ್ರ ಇದ್ರೆ, ಯಾವುದೇ ಪಕ್ಷದವರಾಗಿರ್ಲಿ ನಾನು ಹೇಳೋದು.
ಅದೇ ವಿಚಾರ ಅಂತಲ್ಲ, ಇವ್ರು ಪಕ್ಷ ಕಟ್ಟಿದ್ದಾರೆ ಅಂತ ಅನ್ನೋದನ್ನ ಒಬ್ಬರ ಬಾಯಲ್ಲಿ ಇಷ್ಟು ಜನ ಲೀಡರ್ಸ್ ನಾವಿದೀವಿ, ಇಷ್ಟು ಜನ ಆ, ನಾವು ಶಾಸಕರುಗಳಿದ್ದೀವಿ, ಆ, ನಾವು ಸಿ ಎಂ ಕೂಡ ಆಗಿದೀವಿ ನಮ್ಮ ಪಕ್ಷದಿಂದ. I am very proud. ನನಗೆ ಈಗ್ಲೂ ನೀವು ಕೇಳಿದ್ರು ನಮ್ಮ ಪಕ್ಷದಿಂದ ಯಾರು ಸಿ ಎಂ ಆಗ್ಬೇಕು ಮೇಡಮ್ ಅಂತ ಕೇಳಿದ್ರೆ ನಮ್ಗೆ ಕಾಂಗ್ರೆಸ್ ಪಕ್ಷ ಸಿ ಎಂ ಆಗಿದ್ರೆ ಸಾಕಪ್ಪ ಅಂತಾನೆ ನಾವು ಹೇಳೋದು. ನಮ್ಗೆ ಕಾಂಗ್ರೆಸ್ ಆಡಳಿತದಲ್ಲಿರ್ಬೇಕು, ಕಾಂಗ್ರೆಸ್ ಸಿದ್ಧಾಂತ ಇರ್ಬೇಕು ದೇಶದಲ್ಲಿ ಅನ್ನುವಂತಹ ಆಲೋಚನೆ ಇಟ್ಕೊಂಡಿರುವಂತವ್ರು ನಾವು. ಸಂವಿಧಾನ ಉಳಿಬೇಕು ಈ ದೇಶದಲ್ಲಿ, ಪ್ರತಿಯೊಬ್ಬ ಕಟ್ಟ ಕಡೆಯ ವ್ಯಕ್ತಿಗೂ ನ್ಯಾಯ ಸಿಗ್ಬೇಕು ಅನ್ನುವಂಥದ್ದು. ನೋಡಿ, ಇದೇ ಗ್ಯಾರಂಟಿ ಸ್ಕೀಮ್ಸೇ ತಗೊಂಡ್ಬಿಡಿ ನೀವು. ಗ್ಯಾರಂಟಿ ಸ್ಕೀಮ್ಸ್ ಅನ್ನ ನಾವು ಕೊಡ್ತೀವಿ ಅಂತ ಹೇಳಿ ಕನ್ವಿನ್ಸ್ ಮಾಡಿರುವಂತಹ ವ್ಯಕ್ತಿಯಲ್ಲಿ ನಾನು ಒಬ್ಳು. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಇನ್ಫ್ಲೂಯೆನ್ಸ್ ಮಾಡಿದ್ದೀನಿ. ಪಬ್ಲಿಕ್ ಅಲ್ಲಿ ಅಂದ್ರೆ ನಮ್ಮ ಏನು ಬ್ಲಾಕ್ ಇರತ್ತೆ, ನಮ್ಮ ಬ್ಲಾಕ್ ಅಲ್ಲಿ ಅಥವಾ ನಾನು ಎಲ್ಲೆಲ್ಲಿ ಹೋಗಿದ್ದೀನಿ ಅಲ್ಲೆಲ್ಲ ಹೋಗಿ ನಮ್ಮ ಕ್ಷೇತ್ರದಲ್ಲೂ ನಾನು ಒಂದಷ್ಟು ಓಡಾಡಿ ಈ ವಿಚಾರವಾಗಿ ಎಲೆಕ್ಷನ್ ಟೈಮಲ್ಲಿ ಮಾತಾಡಿದ್ದೀನಿ. ಆದ್ರೆ ಇಡೀ ರಾಜ್ಯದಲ್ಲಿ ಪ್ರತಿಯೊಬ್ರು ಬೆಲೆ ಏರಿಕೆ ವಿಚಾರ ಇರ್ಬೋದು, ಯಾವುದೇ ವಿಚಾರ ಇರ್ಬೋದು, ಪ್ರತಿ ಪ್ರೊಟೆಸ್ಟ್ ಅಲ್ಲಿ ಎಂ ಎಲ್ ಎ ಆಗಿರುವಂತವ್ರು, ಸೋತಿರುವಂತವ್ರು, ಪಕ್ಷ ಸಂಘಟನೆಯಲ್ಲಿರುವಂತಹ ಪ್ರತಿ ಕಾರ್ಯಕರ್ತ ಭಾಗವಹಿಸಿದಿರಲ್ಲ, ಇದಕ್ಕೆ ಯಾರು ಇನ್ಸ್ಪಿರೇಷನ್? ಸ್ಕೂಲ್ ಟೀಚರು ನಮ್ಮ ಜನಕ್ಕೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಹೇಗೆ ನಮ್ಮ ಮಕ್ಕಳಿಗೆ ಒಳ್ಳೆ ಮಾರ್ಕ್ಸ್ ಬರ್ಬೇಕು ಅಂತ ಹೇಳಿ ಹೇಗ್ ನಿಂತ್ಕೊಳ್ತಾರೋ ಹಾಗೆ ಒಬ್ಬ ಗುರು ನಿಂತ್ಕೊಂಡಂಗೆ ನಮ್ಮ ಪಕ್ಷಕ್ಕೆ ಒಳ್ಳೆ ಮಾರ್ಕ್ಸ್ ಬರ್ಬೇಕು, ಒಳ್ಳೆ ಸೀಟ್ ಬರ್ಬೇಕು ಅಂತ ಹೇಳಿ D.K ಶಿವಕುಮಾರ್ ಅವರು ಹೋರಾಟ ಮಾಡಿದಾರೋ ಇಲ್ವೋ, ನಮ್ಮನ್ನೆಲ್ಲ ಗೈಡ್ ಮಾಡಿದಾರೋ ಇಲ್ವೋ, ಒಪ್ಕೊಳ್ಳೇಬೇಕಲ್ವಾ? ಸಿದ್ದರಾಮಯ್ಯ ಸರ್ ಅವ್ನ್ ಕೂಡ ನಾನು ಡೈರೆಕ್ಟ್ ಆಗಿ ಕೇಳ್ತಾ ಇದ್ದೀನಿ, ಆ ಯಾಕೆ ಅವ್ರ ಪರವಾಗಿ ಒಂದ್ ಮಾತ್ ಮಾತಾಡಲ್ಲ? ನವೆಂಬರ್ ಕ್ರಾಂತಿ ಅದು ಇದು ಅಂತ ಮೀಡಿಯಾದವ್ರು ವಾಂತಿ ಮಾಡ್ಕೊಳ್ತಾ ಇದ್ರೆ, ಏಯ್ ನಾವು ಮಾತಾಡ್ಕೊಳ್ತೀರಪ್ಪ, ನಮ್ ಪಕ್ಷ ಅದು, ನಾವು ಮಾತಾಡ್ಕೊಳ್ತೀವಿ, ಯಾಕೆ ಆಗ್ಬಾರ್ದು ಅಂತ ಹೇಳಿ ಒಂದ್ ಮಾತು ಬರಲ್ವಲ್ಲ ನಿಮ್ ಬಾಯಿಗಳಲ್ಲಿ ಅಂತ. ಒಂಟಿ ಮಾಡ್ಬಿಟ್ಬಿಡ್ತೀರಲ್ರಿ, ಒಂಟಿ ಮಾಡ್ಬಿಟ್ಬಿಡ್ತೀರಲ್ಲ ಅಧಿಕಾರ ಅಂತ ಬಂದಿದ ತಕ್ಷಣ. ಜವಾಬ್ದಾರಿಯನ್ನ ಹೆಗಲ್ ಮೇಲೆ ಹೊತ್ಕೊಂಡು ಕೆಲ್ಸ ಮಾಡಿದ್ದಾರೆ, ತಲೆ ಮೇಲೆ ಹೊತ್ಕೊಂಡು ಕೆಲ್ಸ ಮಾಡಿದ್ದಾರೆ. ಭಾರತ್ ಜೋಡೋ ಇರ್ಬೋದು, ನೀರಿಗಾಗಿ ನಡಿಗೆ ಇರ್ಬೋದು, ಪ್ರತಿಯೊಂದನ್ನು ಆರ್ಗನೈಸ್ ಮಾಡಿಲ್ವಾ? ಲಕ್ಷಾಂತರ ಜನರಲ್ಲಿ ಅವೇರ್ನೆಸ್ ಅನ್ನು ಮೂಡಿಸ್ಲಿಲ್ವಾ? ಈ ಬಿಜೆಪಿ ಅಂತಹ ಒಂದು ದೇಶದ್ರೋಹಿ ಪಕ್ಷ, ಅವ್ರ ತರ ಹೇಳ್ಬಾರ್ದು ದೇಶದ್ರೋಹಿ ಪಕ್ಷ ಅಂತ, ನನಗ್ ಮನ್ಸ್ ಬರಲ್ಲ, ಅವ್ರು ಹೇಳಿ ಹೇಳಿ ನನಗೂ ಹಂಗೆ ಬರ್ತಾ ಇದೆ. ಆ ಜನದ್ರೋಹಿ ಪಕ್ಷ ಇರಬಾರ್ದು ಅಂತ ಹೇಳಿ ಕನ್ವಿನ್ಸ್ ಮಾಡಿ ಅವೇರ್ನೆಸ್ ಮೂಡಿಸಿ ನೂರ್ ಮೂವತ್ತಾರು ಸೀಟ್ ತಗೊಂಡ್ ಬಂದ್ರೆ ನಿಮ್ಗೆ ಯಾರಿಗಾದ್ರೂ ಮನಸ್ಸಾಕ್ಷಿ ಇದೆಯಾ ಅಂತ ಹೇಳಿ ಕೇಳಕ್ಕೋಸ್ಕರ ಅಷ್ಟೇ ಈ ವಿಡಿಯೋ. ಅವರು ಸಿ ಎಂ ಆಗ್ಬೇಕು ಅಂತ ಅಥವಾ ಇನ್ಯಾವುದೋ ಉದ್ದೇಶ ಅಲ್ಲ. ಸಿ ಎಂ ಆಗ್ತಾರೆ ಅವರು, ಆಗಲ್ಲ ಅಂತಲ್ಲ, ಆಗ್ಲೇಬೇಕು, ಅಷ್ಟು ದುಡ್ದಿದ್ದಾರೆ, ಆಗ್ತಾರೆ, ಇವತ್ತಿಲ್ಲ ನಾಳೆ ಹಾಕ್ ಆಗ್ತಾರೆ. ಆದ್ರೆ ನಿಮ್ಮ ನಿಯತ್ತೆಲ್ಲೋಯ್ತು?
ನೀ ಅಧಿಕಾರಕ್ಕೋಸ್ಕರ ಇಷ್ಟು ಕೀಳ್ಮಟ್ಟಕ್ಕೆ ಹೋಗ್ಬಾರ್ದು, ಸ್ವಲ್ಪ ಮಾನವೀಯತೆ ಇರಬೇಕು. ನಮ್ಮ ಪಕ್ಷದ ನಾಯಕರವರು, ನಾವು ಗೆಲ್ಲ ಕೂಡ ಅವರೇ ಕಾರಣ ಅಂತ ಹೇಳಿ ಒಮ್ಮೆ ಒಮ್ಮೆ ಆಲೋಚನೆ ಮಾಡಿ ಅಂತ ಹೇಳಿ ಎಲ್ಲಾ ಶಾಸಕರಲ್ಲಿ, ಎಲ್ಲಾ ನಾಯಕರಲ್ಲಿ, ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೂಡ ನಾನು ಕೇಳ್ಕೊಳ್ತಾ, ಯಾರು ಇದನ್ನು ಅನ್ಯತಾ ಭಾವಿಸ್ಬೇಡಿ, ನನ್ನನ್ನು ಅಟ್ಯಾಕ್ ಮಾಡಬೇಡಿ ದಯವಿಟ್ಟು ಅಂತ ಹೇಳ್ತಾ, thank you for watching this video. Please share the video. Thank you friends, and don't forget to subscribe my YouTube channel Shailaja Amarnath. Thank you friends.